ಲೇಡೀಸ್ ಅಂಡ್ ಜೆಂಟ್ಲ್ಮ್ಯಾನ್, ಅವರು ಪ್ರಬಲ ಸಮುದಾಯದ ಪ್ರಭಾವಿ ನಾಯಕ. ಪ್ರತಿ ಸರ್ಕಾರದಲ್ಲೂ ಸೇತುವೆಯಾಗಿದ್ದವರು. ರಾಜ್ಯ ನಾಯಕರನ್ನ ಲೆಕ್ಕಿಸದೆ ನೇರವಾಗಿ ಹೈಕಮಾಂಡ್ ಜೊತೆಗೆ ಮಾತುಕತೆ ನಡೆಸ್ತಾ ಇದ್ರು. ಪ್ರತಿ ರಾಜಕೀಯ ಬೆಳವಣಿಗೆಯಲ್ಲೂ ಮುಂಚೂಣಿಯಲ್ಲಿ ಇರ್ತಾ ಇದ್ರು. ಆದರೆ ಬದಲಾದ ಸನ್ನಿವೇಶದಲ್ಲಿ ಅಂತಹ ಪ್ರಭಾವಿ ನಾಯಕ ಬಿಜೆಪಿ ತೊರೆದು ಕಾಂಗ್ರೆಸ್ ಸೇರಿ ಶಾಸಕರಾದ್ರು. ಆದ್ರೀಗ ಅವರಿಗೆ ಕಾಂಗ್ರೆಸ್ನಲ್ಲಿ ಕಿಮ್ಮತ್ತಿಲ್ವಾ? ಅವರು ಸೈಡ್ಲೈನ್ ಆಗಿದ್ದಾರಾ? ಇಷ್ಟಕ್ಕೂ ಯಾರು ಆ ಶಾಸಕ? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ನಾನು ಶಿವು ರಾನರಾಪುರ. cpyogeshwar ಇವರು ಸೈನಿಕನೆಂದೇ ಹೆಸರುವಾಸಿ. ಚನ್ನಪಟ್ಟಣದ ಆಧುನಿಕ ಭಗೀರಥನೆಂಬ ಬಿರುದಾಂಕಿತ. ಇವರು ಅತ್ಯಂತ ಪ್ರಭಾವಿ ರಾಜಕಾರಣಿ. ಅಂದುಕೊಂಡಿದ್ದನ್ನ ಮಾಡಿಯೇ ತೋರಿಸುವಂತಹ ಛಲದಂಕ ಮಲ್ಲ. ಅಸಾಧ್ಯವಾದುದನ್ನು ಸಾಧ್ಯವಾಗಿ ಮಾಡುವ ಅಸಾಧಾರಣ ರಾಜಕಾರಣಿ. ಕಾಂಗ್ರೆಸ್, ಬಿಜೆಪಿ, ಎಸ್ಪಿ ಸೇರಿ ಹಲವು ಪಕ್ಷಗಳಿಂದ ಶಾಸಕರಾಗಿದ್ದಾರೆ. ಕೆಲವು ಬಾರಿ ಸ್ವತಂತ್ರವಾಗಿಯೇ ವಿಧಾನಸಭೆಗೆ ಪ್ರವೇಶ ಕೂಡ ಮಾಡಿದ್ದಾರೆ. ಬದಲಾದ ಸನ್ನಿವೇಶದಲ್ಲಿ ಯೋಗೇಶ್ವರ್ ಚನ್ನಪಟ್ಟಣ ಉಪಚುನಾವಣೆ ವೇಳೆ ಕಾಂಗ್ರೆಸ್ ಸೇರಿ ಶಾಸಕರಾಗಿದ್ದಾರೆ. ಆದರೆ ಬಿಜೆಪಿಯಲ್ಲಿ ಅಷ್ಟೊಂದು ಪ್ರಭಾವಿಯಾಗಿದ್ದ ಯೋಗೇಶ್ವರ್ ಈಗ ಕಾಂಗ್ರೆಸ್ನಲ್ಲಿ ಸೈಲೆಂಟ್ ಆಗಿರೋದು ಯಾಕೆ? ಅಸಲಿಗೆ ಅವರಿಗೆ ಆಗಿರೋದಾದ್ರೂ ಏನು? ಕಾಂಗ್ರೆಸ್ನಲ್ಲಿ ಸೈಡ್ಲೈನ್ ಆಗ್ಬಿಟ್ರಾ? ಕಾಂಗ್ರೆಸ್ ಸಾಮ್ರಾಜ್ಯಾಧ್ಯಕ್ಷರು ಆಗಿರುವ DCM dkshivakumar ಅವರು ಸೈನಿಕನನ್ನ ಸಮಯಕ್ಕೆ ಮಾತ್ರ ಬಳಸ್ಕೊಂಡು ಮೂಲೆ ಗುಂಪು ಮಾಡಿಬಿಟ್ರಾ? ಅಥವಾ ಕಾಂಗ್ರೆಸ್ನಲ್ಲಿ ಹಲ್ಲು ಕಿತ್ತ ಹಾವಿನಂತಾಗ್ಬಿಟ್ರಾ? ನಾಮಕಾವಸ್ಥೆಗೆ ಮಾತ್ರ ಶಾಸಕರಾಗಿದ್ದಾರಾ? ಕೇವಲ ಕುಮಾರಸ್ವಾಮಿ ಅವರ ಮೇಲೆ ಸೋಲಿನ ಸೇಡು ತೀರಿಸಿಕೊಳ್ಳೋದಷ್ಟೇ ಯೋಗೇಶ್ವರ್ ಅವರನ್ನ ಬಳಸಿಕೊಳ್ಳಲಾಗ್ಬಿಡ್ತಾ? ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಪ್ರತಿಷ್ಠೆಗೆ ಬಿದ್ದಿದ್ದಂತಹ ಡಿಕೆ ಸಹೋದರರು ಎನ್ಡಿಎ ಅಭ್ಯರ್ಥಿಯಾಗಿದ್ದಂತಹ ಕುಮಾರಸ್ವಾಮಿಯವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಸೋಲಿಸೋದಷ್ಟೇ ಸೈನಿಕನನ್ನ ಬಳಸ್ಕೊಂಡ್ರಾ?
ತಮ್ಮ ಗೆಲುವಿನ ಗುರಿ ತಲುಪಿದ ಮೇಲೆ ಡಿಕೆ ಸಹೋದರರಿಗೆ ಯೋಗೇಶ್ವರ್ ಅವರ ಅವಶ್ಯಕತೆ ಇಲ್ಲವಾಗ್ಬಿಡ್ತಾ, ಅಥವಾ ಬಿಜೆಪಿಯಲ್ಲಿ ಇದ್ದಂತಹ ಸ್ವಾತಂತ್ರ್ಯ ಕಾಂಗ್ರೆಸ್ನಲ್ಲಿ ಇಲ್ಲವಾಗಿದೆಯಾ, ಅಥವಾ ಯಾಕಾದ್ರೂ ಕಾಂಗ್ರೆಸ್ ಬಂದೆ ಅನ್ನುವಂತಹ ಪಶ್ಚಾತ್ತಾಪದ ನೋವು ಸಿಪಿ ಯೋಗೇಶ್ವರ್ ಅವರನ್ನ ಬಿಂಬಿಡದೆ ಕಾಡಲಾರಂಭಿಸಿದ್ಯಾ? ಹೀಗೆ ಸೈಲೆಂಟ್ ಆಗಿರುವಂತಹ ಸೈನಿಕನ ಸುತ್ತ ಇಂತಹ ನಾನಾ ಪ್ರಶ್ನೆಗಳು ಹುಟ್ಟಿಕೊಳ್ಳಲಾರಂಭಿಸಿದಾವೆ. ಬಿಜೆಪಿಲಿದ್ದಾಗ ರಾಜ್ಯದ ಘಟಾನುಘಟಿ ನಾಯಕರನ್ನೇ ಯೋಗೇಶ್ವರ್ ಲೆಕ್ಕಿಸ್ತಾ ಇರಲಿಲ್ಲ. ನೇರವಾಗಿ ದೆಹಲಿ ದೊರೆಗಳಿಗೆ ಆಪ್ತರಾಗಿದ್ದಂಥವರು ಸಿಪಿ ಯೋಗೇಶ್ವರ್. ಯಡಿಯೂರಪ್ಪ ನೇತೃತ್ವದ ಬಿಜೆಪಿ ಸರ್ಕಾರ ರಚಿಸೋದಕ್ಕೆ ಪ್ರಮುಖ ಪಾತ್ರವನ್ನ ವಹಿಸಿದಂಥವರು ಇದೇ ಸಿಪಿ ಯೋಗೇಶ್ವರ್. ಯಡಿಯೂರಪ್ಪ ಅವರನ್ನ ಸಿಎಂ ಮಾಡುವಲ್ಲಿ ಕೇಂದ್ರ ಹಾಗೆ ರಾಜ್ಯದ ನಾಯಕರ ನಡುವೆ ಸೇತುವೆಯಾಗಿ ಕೆಲಸ ಮಾಡಿದಂಥವರು ಇದೇ ಸಿಪಿ ಯೋಗೇಶ್ವರ್. ಇದನ್ನೆಲ್ಲ ಪರಿಗಣಿಸಿದಂತ ಬಿಜೆಪಿ ಹೈಕಮಾಂಡ್ ಯೋಗೇಶ್ವರ್ ಅವರನ್ನ ವಿಧಾನ ಪರಿಷತ್ಗೆ ಆಯ್ಕೆ ಮಾಡಿ ಕಳುಹಿಸಿತ್ತು. ಆದ್ರೆ MLC ಆಗಿರೋದು ಅವರಿಗೆ ಅಷ್ಟೊಂದು ಸಮಾಧಾನ ತಂದಿರಲಿಲ್ಲ. ಹಾಗಾಗಿ ವಿಧಾನ ಪರಿಷತ್ಗೆ ಹೋಗುವ ಬದಲು ಜನರಿಂದಲೇ ನೇರವಾಗಿ ವಿಧಾನಸಭೆಗೆ ಆಯ್ಕೆ ಮಾಡೋದಕ್ಕೆ ಬಯಸಿದರು, ಆಯ್ಕೆ ಆಗ್ಬೇಕು ಅಂತ. ಇದಕ್ಕಾಗಿ ತಮಗೆ ಬಿಜೆಪಿ ಜೆಡಿಎಸ್ ಮೈತ್ರಿಯ ಟಿಕೆಟ್ ನೀಡಬೇಕು ಅಂತ ಬಿಜೆಪಿ ಹೈಕಮಾಂಡ್ಗೆ ಡಿಮ್ಯಾಂಡ್ ಮಾಡಿದ್ರು. ಆದ್ರೆ ಕುಮಾರಸ್ವಾಮಿ ಬಿಡ್ಬೇಕಲ್ವಾ? ಬಿಡ್ಲೇ ಇಲ್ಲ. ತಮ್ಮ ಪುತ್ರನಿಗೆ ಟಿಕೆಟ್ ಕೊಡಿಸುವಲ್ಲಿ ಯಶಸ್ವಿಯಾದರು. ಇದನ್ನ ಮೊದಲೇ ಅರಿತಿದ್ದಂತ ಯೋಗೇಶ್ವರ್ ತರಾತುರಿಯಲ್ಲಿ ವಿಧಾನ ಪರಿಷತ್ನ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಡ್ತಾರೆ. ಜೊತೆಗೆ ಬಿಜೆಪಿಯ ಪ್ರಾಥಮಿಕ ಸದಸ್ಯತ್ವಕ್ಕೂ ಕೂಡ ರಾಜೀನಾಮೆ ಕೊಡ್ತಾರೆ. ಆ ಬಳಿಕ ಕಾಂಗ್ರೆಸ್ ಸೇರಿ ಡಿಕೆ ಸಹೋದರರ ಮುಂದಾಳತ್ವದಲ್ಲಿ ಚನ್ನಪಟ್ಟಣ ವಿಧಾನಸಭೆ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾರೆ. ಈ ಮೂಲಕ ಕಾಂಗ್ರೆಸ್ ಶಾಸಕರಾಗಿ ಆಯ್ಕೆ ಆಗ್ತಾರೆ. ಹೀಗೆ ಈ ಹಿಂದೆ ಲೋಕಸಭಾ ಚುನಾವಣೆಯಲ್ಲಿ ತಮ್ಮ ಸಹೋದರ ಡಿಕೆ ಸುರೇಶ್ ರವರ ಸೋಲಿಗೆ ಕಾರಣರಾಗಿದ್ದಂತಹ ಕುಮಾರಸ್ವಾಮಿ ಮೇಲಿನ ಸೇಡನ್ನ ತೀರಿಸಿಕೊಳ್ಳುವಲ್ಲಿ ಡಿಕೆ ಶಿವಕುಮಾರ್ ಯಶಸ್ವಿ ಆಗಿದ್ರು. ಅಲ್ಲದೆ ಆಗ ಡಿಕೆ ಸುರೇಶ್ ಸೋಲಿನಲ್ಲಿ ಪ್ರಮುಖ ಪಾತ್ರ ವಹಿಸಿದಂತ ಇದೇ ಸಿಪಿ ಯೋಗೇಶ್ವರ್ ಅವರನ್ನೇ ಬಳಕೆ ಮಾಡಿಕೊಂಡು ಡಿಕೆ ಶಿವಕುಮಾರ್ ಅವರು ಕುಮಾರಸ್ವಾಮಿ ಅವರ ಮೇಲಿನ ಪ್ರತಿ ಸೇಡನ್ನ ತೀರಿಸಿಕೊಂಡಿದ್ರು.
ಹೀಗೆ ಬಿಜೆಪಿ ಜೆಡಿಎಸ್ ಮೈತ್ರಿಗೆ ಪ್ರಮುಖ ಪಾತ್ರವನ್ನ ವಹಿಸಿದ್ದಂತ ಯೋಗೇಶ್ವರ್ ಅವರು ಕಾಂಗ್ರೆಸ್ಗೆ ಸೇರ್ಕೊಂಡ್ರು. ಅಲ್ಲಿ ರಾಜಾರೋಷವಾಗಿದ್ದಂತಹ ಸೈನಿಕ ಕಾಂಗ್ರೆಸ್ನಲ್ಲಿ ಕಿಮ್ಮತ್ತಿಲ್ಲವಾದ್ರ? ಇಂತಹ ನೋವೊಂದು ಅವರನ್ನ ಬಿಂಬಿಡದೆ ಕಾಡ್ತಾ ಇದೆಯಾ? ಚನ್ನಪಟ್ಟಣದಲ್ಲಿ ರೈತರ ಬೆಳೆಗಳಿಗೆ ನೀರಾವರಿ ಯೋಜನೆಗಳನ್ನ ತರುವಂತ ಮೂಲಕ ಆಧುನಿಕ ಭಗೀರಥ ಅನ್ನುವಂಥ ಬಿರುದನ್ನ ಪಡೆದಿರುವಂತ ಸಿಪಿ ಯೋಗೇಶ್ವರ್ ಅವರಿಗೆ ಈಗ ಕಾಂಗ್ರೆಸ್ನಲ್ಲಿ ನೆಮ್ಮದಿ ಇಲ್ಲದಾಗಿದೆಯಾ? ತಮ್ಮ ಇಷ್ಟಾನುಸಾರ ಇರೋದಕ್ಕೆ ಆಗ್ತಾ ಇಲ್ವಾ? ಅವರನ್ನ ಚನ್ನಪಟ್ಟಣ ಉಪಚುನಾವಣೆ ವೇಳೆ ಕುಮಾರಸ್ವಾಮಿ ಅವರ ಮೇಲಿರುವಂತಹ ಸೇಡನ್ನ ತೀರಿಸ್ಕೊಳ್ಳೋದಕ್ಕಷ್ಟೇ DK Shivakumar ಅವರಿಗೆ ಯೋಗೇಶ್ವರ್ ಬಳಕೆ ಆಗ್ಬಿಟ್ರ? ಅದಾದ ಮೇಲೆ ಈಗ ಅವರ ಅವಶ್ಯಕತೆ ಇಲ್ಲವಾಗಿದ್ಯಾ? ತರಾತುರಿಯಲ್ಲಿ ಕಾಂಗ್ರೆಸ್ಗೆ ಹೋಗಿದ್ದೆ, ನಾನು ಮಾಡಿದ ತಪ್ಪೆಂಬ ಭಾವನೆ ಅವರನ್ನ ಕಾಡಲಾರಂಭಿಸಿದ್ಯಾ? ಹೀಗಾಗಿ ಅವರು ಮೌನಕ್ಕೆ ಶರಣಾಗಿದ್ದಾರ? ಇದನ್ನ ಹೇಳಲಾಗದೆ, ಕಾಂಗ್ರೆಸ್ನಲ್ಲಿ ಮುಂದುವರಿಯಲಾಗದೆ, ಬಿಜೆಪಿಗೆ ಹೋಗಲಾರದೆ ಸಿಪಿ ಯೋಗೇಶ್ವರ್ ಸೈಲೆಂಟ್ ಆಗಿದ್ದಾರಾ ಅನ್ನೋದೇ ಸದ್ಯದ ಕುತೂಹಲ. ಆದ್ರೆ ಸಿಪಿ ಯೋಗೇಶ್ವರ್ ಅವರ ಲೆಕ್ಕಾಚಾರ ಏನಿದೆಯೋ, ಏನು ಯೋಚನೆ ಮಾಡ್ತಿದ್ದಾರೋ ಅವರಿಗೆ ಗೊತ್ತು. ಮಾಧ್ಯಮದ ಮುಂದೆ ಹೇಳ್ಕೊಂಡಾಗಲೇ ಇದೆಲ್ಲದಕ್ಕೂ ಒಂದು ಉತ್ತರ ಸಿಗುವಂತ ಸಾಧ್ಯತೆಗಳಿದ್ದಾವೆ. ಇದಾಗಿತ್ತು ಫೋಕಸ್ನ ಸ್ಪೆಷಲ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.